Hi guys, welcome back to my YouTube channel Content Box. ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ಹೊಸ ಮಿನಿ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಸೊ ಗೈಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಇವಾಗ ದಸರಾ ಹಾಲಿಡೇ. ಇವತ್ತು ನವರಾತ್ರಿಯ ಒಂಬತ್ತನೇ ದಿನ. ಇವತ್ತು ದೇವಿ ಸಿದ್ಧಿದಾತ್ರಿಯನ್ನ ಪೂಜಿಸ್ತಾರೆ. ಸೊ ನಮ್ಮಲ್ಲಿ, ನಮ್ಮ ಊರಲ್ಲಿ ನಿನ್ನೆ ಶಾರದಾ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗೆ ಶೋಭಾಯಾತ್ರೆಯು ಅಕ್ಟೋಬರ್ 7ನೇ ತಾರೀಕಿಗೆ ನಡೀತದೆ. ಸೊ ಗೈಸ್, ಈಗ ತಿಂಡಿ ಎಲ್ಲ ತಿಂದು ಗಂಟೆ 9:35 ಆಗ್ತಾ ಬಂದಿದೆ. ಸೊ ಏನಂತ ಹೇಳಿದ್ರೆ, ಮೊನ್ನೆ ಅಷ್ಟೇ ನಾನು ಒಂದು ಫುಟ್ವೇರನ್ನು ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ಸೊ ಕೇವಲ ಅದಕ್ಕೆ 140 ರೂಪಾಯಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದಕ್ಕಿಂತ ಮುಂಚೆ ಕೂಡ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಚೆನ್ನಾಗಿತ್ತು ಅಂತ ಹೇಳಿ ಇನ್ನೊಂದನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದು. ಸೊ ಇದು ಚೆನ್ನಾಗೇ ಬಂದಿದೆ. ಸೊ ಹಾಗೆ ಆ್ಯಂಡ್ ನೋಡಿ, ನಮ್ಮ ಕೋಳಿ ಅದು ಮೊಟ್ಟೆ ಇಟ್ಟಿದೆ. ಸೊ ಹಾಗಾಗಿ ಅದು ಹೊರಗೇನೆ ಬರ್ತಾ ಇಲ್ಲ. ಸೊ ಆಗಷ್ಟೇ ನೀವು ನೋಡಿದ್ರಿ ಬಿಸಿಲಿತ್ತು, ಬಟ್ ಇವಾಗ ನೋಡಿ ಮೋಡ ಹಾಕಿದೆ. ಯಾವಾಗ ಮಳೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇದು ನೋಡಿ, ನಮ್ಮ ಊರಿನ ದಸರಾದ ಇನ್ವಿಟೇಷನ್ ಕಾರ್ಡ್ ಸೆಪ್ಟೆಂಬರ್ 29ರಿಂದ ಅಕ್ಟೋಬರ್ 7ರವರೆಗೆ ಇದೆ. ಸೊ ಈ ರೀತಿಯಾಗಿದೆ ನೋಡಿ. ನಮ್ಮ ಊರಿನ ಶಾರದಾ ದೇವಿಯ ಶೋಭಾಯಾತ್ರೆ ಆಗುವಾಗಲೇ ನಮ್ಮ ರಜೆ ಮುಗೀತದೆ 7ನೇ ತಾರೀಕಿಗೆ. 8ನೇ ತಾರೀಕಿಂದ ವಾಪಸ್ ಶಾಲೆ ಸ್ಟಾರ್ಟ್ ಆಗ್ತದೆ. ರಜೆ ಸಿಕ್ಕಿ ಒಂದು ವಾರನೇ ಕಳೆದೋಯ್ತು, ಬಟ್ ನಾನು ವ್ಲಾಗ್ ಮಾಡಲಿಲ್ಲ. ಯಾಕಂತೇಳಿದರೆ ಸ್ವಲ್ಪ ಬರೀಲಿಕ್ಕೆಲ್ಲ ಇತ್ತು. ಸೊ ಅದನ್ನೆಲ್ಲ ಮುಗಿಸಿ ಸೊ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು. ಇನ್ನು ಕೆಲವೊಂದು ಪ್ರಾಡಕ್ಟ್ಗಳನ್ನು ಆರ್ಡ್ರ್ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಇವಾಗ ಆಫರ್ ಇದೆ ಅಲ್ವಾ, ಸೊ ಹಾಗಾಗಿ ಕೆಲವೊಂದು ಇನ್ನೂ ಬರಬೇಕಷ್ಟೇ. ಸೊ ಬಂದದ್ರಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತ ಹೇಳಿದರೆ ಮೊಬೈಲ್ ಸ್ಟ್ಯಾಂಡ್. ಇದಂತೂ ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಕೂಡ ಹೌದು. ಇದರಲ್ಲಿ ಯಾವ ರೀತಿ ಬೇಕಾದರೂ ನೀವು ಮೊಬೈಲನ್ನು ಇಡ್ಬೋದು, ಅಡ್ಡ ಆರ್ ಉದ್ದ ಯಾವ ರೀತಿ ಆದರೂ ಇಟ್ಕೊಳ್ಬೋದು. ಇದಕ್ಕೆ 50 ರೂಪಾಯಿ. ಸೊ ನೆಕ್ಸ್ಟ್ ಬಂದು ಇದು ಪೆನ್ ಥರ ಕಾಣುತ್ತೆ, ಬಟ್ ಪೆನ್ ಅಲ್ಲ, ಇದು ಪೆನ್ಸಿಲ್. ಇದರ ಒಳಗಡೆ ಲಬ್ಬರ್ ಕೂಡ ಇದೆ. ಇದು ತುಂಬ ಡಾರ್ಕ್ ಆಗಿಂತನೂ ಅಲ್ಲ, ತುಂಬ ಲೈಟ್ ಆಗಿಂತ ಅಲ್ಲ, ಒಂದು ಚೆನ್ನಾಗಿ ಹಿಡಿಯುತ್ತೆ ಮಾತ್ರ. ಗೆರೆ ಹಾಕಲಿಕ್ಕೆಲ್ಲ ತುಂಬ ಒಳ್ಳೆಯದಿದು. ವಿಡಿಯೋಗೆ ಅಷ್ಟು ಡಾರ್ಕ್ ಆಗಿ ಕಾಣಿಸ್ತಾ ಇಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ. ಇನ್ನು ಕೆಲವೊಂದು ಪ್ರಾಡಕ್ಟ್ಸ್ಗಳೆಲ್ಲ ಬರಲಿಕ್ಕಿದೆ. ಸೊ ಅದು ಬಂದಮೇಲೆ ನಿಮ್ಮ ಜೊತೆ ಮಿನಿ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೇನೆ. ಸೊ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching. Next mini ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್ ಬಾಯ್.